Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು 5 ಓ ಕ್ಲಾಕಿಗೆ ಎದ್ದಿದ್ವಿ. ಹಾಗೆ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ರೆಡಿಯಾಗಿದ್ದೀವಿ. ಎಲ್ಲಿಗೆ ಅಂತ ಅಂದ್ಕೊಂಡಿದ್ದೀರಾ? ಪುರ್ದಮ್ಮ ಅಂತ ಊರ ಹೆಸರು, ಅಲ್ಲಿಗೆ ದೇವಸ್ಥಾನ, ಅಲ್ಲಿಗೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಅಂದರೆ ನಾವು ಮತ್ತು ನಮ್ಮ ಮನೆಯವರ ಅಣ್ಣ ಎಲ್ಲ ಹೋಗೋದು ಅಂತ ಫ್ಯಾಮಿಲಿ. ಹಾಗಾಗಿ ಬೇಗ ಹೊರಟು ರೆಡಿಯಾಗಿದ್ದೀವಿ. ನನ್ನ ಮಗನ ಏಳಿಸಿಲ್ಲ, ಮಲಗಿದ್ದಾನೆ. ಈಗ ಏಳಿಸ್ಬೇಕು. 6:30 ಆಗಿದೆ. ನನ್ನ ಮಗಳು ಸ್ನಾನಕ್ಕೆ ಹೋಗಿದ್ದಾಳೆ. 7 ಓ ಕ್ಲಾಕಿಗೆ ಹೋಗೋದು ಅಂತ ಹೇಳಿದ್ದಾರೆ. ಹಾಗಾಗಿ ಪಟ ಪಟ ರೆಡಿ ಆಗ್ತಾಯಿದ್ವಿ. ಒಂದು ಬೇಜಾರು ಅಂದರೆ ಇವತ್ತು ನಮ್ಮ ಭಾವನ ಮಗಳು ಇವಾಗ ಜಸ್ಟ್ ಅಷ್ಟೇ ನಮ್ಮ ಮನೆಯವ್ರು ಕರ್ಕೊಂಡು ಹೋದರು, ಬಸ್ ಹತ್ತಿಸ್ಬೇಕು ಅಂತ ಬೆಂಗಳೂರಿಗೆ ಹೊರಟಿದ್ದಾಳೆ. ಅವಳಿಗೆ ತಕ್ಷಣ ದಿಢೀರಂತ ನಿನ್ನೆ ಮೆಸೇಜ್ ಬಂತು, ಬರಲೇಬೇಕು ನಾಳೆ ಕಾಲೇಜಿಗೆ ಅಂತ. ಅದಕ್ಕೋಸ್ಕರ ಹೊರಟಿದ್ದಾಳೆ. ಪಾಪ ಅಳ್ತಾನೆ ಹೋದ್ಲು, ಬೇಜಾರಾಯಿತು, ಏನೂ ಮಾಡೋಕ್ಕಾಗಲ್ಲ. 2.5 ತಿಂಗಳಾಗಿತ್ತು ಬಂದು, ಇವಾಗ ಹೊರಟ್ಲು. ವೀಡಿಯೋ ಮಾಡ್ತೀನಿ. ವೀಡಿಯೋ ಮಾಡೋಕ್ಕೆ ನಮ್ಮ ಭಾವನ ಮಗಳಿದ್ದಿದ್ರೆ ಇವತ್ತು ವೀಡಿಯೋ ಮಾಡ್ತಾಯಿದ್ಲು. ನಾನು ನನ್ನ ಮಗನ ಇಟ್ಕೊಳ್ಳೋದೇ ಆಗುತ್ತೆ, ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ನೋಡೋಣ, ಟ್ರೈ ಮಾಡ್ತೀನಿ ಆದಷ್ಟು. ಹಾಯ್ ಮಾಡು, ಹಾಯ್ ಮಾಡು ಮಗನೇ. ಫ್ರೆಂಡ್ಸ್, ಇವತ್ತು ನನ್ನ ಮಗ 9 ಗಂಟೆಗೆ ಏಳ್ತಾ ಇದ್ದವನು, ಇವತ್ತು 6:30ಗೆ ಏಳಿಸಿ ರೆಡಿ ಮಾಡಿದ್ದೀನಿ. ಫ್ರೆಂಡ್ಸ್, ಇವಾಗ ಹೊರಟಿದ್ದೀವಿ. 6:30, ಕರೆಕ್ಟಾಗಿ 6:30 ಆಗಿದೆ. ಅಲ್ಲಿಗೆ ಹೋಗೋಕ್ಕೆ ಎಷ್ಟೊತ್ತು ಬೇಕು ಅಂತ ಗೊತ್ತಿಲ್ಲ ಕರೆಕ್ಟಾಗಿ ನನಗೆ. ನೋಡಿ, ಅಲ್ಲಿ ಕುರಿ ಹರಕೆ ಕೊಡೋದಿದೆ, ಹಾಗಾಗಿ ಕುರಿ ಹರಕೆ. ಇದು ನಮ್ಮ ಭಾವನ ಮಗ. ಇಲ್ಲಿ ನಾವು ತಿಂಡಿ ತಿನ್ನೋಣ ಅಂತ ನಿಲ್ಲಿಸ್ಕೊಂಡಿದ್ವಿ ಹೋಗೋ ದಾರಿಲಿ. ಅಲ್ಲಿ ಸ್ವಲ್ಪ ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಭಾವನ ಸಣ್ಣ ಮಗ ನೋಡಿ. ಫ್ರೆಂಡ್ಸ್, ಇವಾಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಹಣ್ಕಾಯಿ ಎಲ್ಲ ತೊಗೊಳ್ಳೋಣ ಅಂತ ಹೇಳ್ಕೊಂಡು ಈ ಕಡೆ ಹೊರಗಡೆ ಬಂದಿದ್ವಿ ಅಂಗಡಿಗೆಲ್ಲ. ನೋಡಿ, ಇದೇ ಪುರದಮ್ಮ ಅಂತ ದೇವಸ್ಥಾನ, ಅಂದರೆ ಊರ ಹೆಸರು ಪುರದಮ್ಮ, ದೇವ್ರ ಹೆಸರು ಚೌಡೇಶ್ವರಿ ಅಂತ. ನಾವಿಲ್ಲಿ ಬಂದಿರಲಿಲ್ಲ, ತುಂಬ ದಿನ ಆಗಿತ್ತು. ಯಾವಾಗ ಟೈಮ್ ಇದೆ ಆವಾಗ ಬಂದು ಹೋಗ್ತೀವಿ. ಮಕ್ಕಳಿಗೆಲ್ಲ ರಜೆ ಇತ್ತು ಅಂತ ಹೇಳ್ಕೊಂಡು ಬಂದಿದ್ವಿ ನಾವು. ಹಾಗೆ ಎಲ್ಲರೂ ಬಂದರೆ ಒಟ್ಟಿಗೆ ಫ್ಯಾಮಿಲಿ ಬಂದು ಹೋಗ್ತೀವಿ ಇಲ್ಲಿಗೆ. ಹೇಗಿದೆ ನೋಡಿ. ಹಾಗೆ ಎಲ್ಲ ಪೂಜೆ ಎಲ್ಲ ಮುಗೀತು. ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಲ್ಲಿ ಈಗ ಬೇಲೂರು ಡ್ಯಾಮ್ ನೋಡೋಣ ಅಂತ ಹೇಳಿ ಬಂದಿದ್ದೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ನಮ್ಮ ಮನೆಯವರೆಲ್ಲ ಬಂದು ಎಲ್ಲ ಅವರೆಲ್ಲ ಫಸ್ಟ್ ಎಲ್ಲ ನೋಡಿದ್ದಾರೆ, ನಾನು ಇದೇ ಫಸ್ಟ್ ನೋಡ್ತಾ ಇರೋದು.
ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. Thank you.